ಕನ್ನಡಿಗರ ಅವಮಾನಿಸ್ತಾ ದೇಶದ ಅತ್ಯುನ್ನತ ಸಂಸ್ಥೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಫುಟ್ಪಾತ್ಗೆ ಹಳದಿ ಕೆಂಪು ಬಣ್ಣದ ಸಿಮೆಂಟ್ ಬ್ಲಾಕ್, ಕನ್ನಡಿಗರಿಗೆ ಅವಮಾನ ಮಾಡ್ತಾ ದೇಶದ ಅತ್ಯುನ್ನತ ಸಂಸ್ಥೆ. ಹಾಗಾದ್ರೆ ಫುಟ್ಪಾತ್ಗೆ ಹಳದಿ ಕೆಂಪು ಬಣ್ಣದ ಸಿಮೆಂಟ್ ಬ್ಲಾಕ್ ಅನ್ನ ಹಾಕಿದ್ದಾರೆ. ಕನ್ನಡ ಅಸ್ಮಿತೆಯ ಬಣ್ಣಗಳು ಫುಟ್ಪಾತ್ಗೆ ಲೇಪನ ಮಾಡಿದ್ದಾರೆ. ಇರೋದು ಕರುನಾಡಲ್ಲಿ, ತಿನ್ನೋದು ಕನ್ನಡದ ಅನ್ನ. ಬೆಂಗಳೂರಿನ ಸಿ ವಿ ರಾಮನ್ ರಸ್ತೆಯಲ್ಲಿರುವ ಐಐಎಸ್ಸಿ ಐಐಎಸ್ಸಿ ನಡೆಗೆ ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇಕಂತಲೇ ರಸ್ತೆಗೆ ಹಳದಿ ಕೆಂಪು ಬಣ್ಣವನ್ನ ಬಳಿದಿದ್ದಾರೆ. ಕನ್ನಡಿಗರಿಗೆ ಅವಮಾನವನ್ನ ಮಾಡ್ತಾ ದೇಶದ ಅನ್ಯು ಅತ್ಯುನ್ನತ ಸಂಸ್ಥೆ ಫುಟ್ಪಾತ್ಗೆ ಹಳದಿ ಕೆಂಪು ಬಣ್ಣದ ಸಿಮೆಂಟ್ ಬ್ಲಾಕ್ ಅನ್ನ ಹಾಕಿದ್ದಾರೆ. ನಾಚಿಕೆ ಆಗ್ಬೇಕು. ಇರೋದು ಕರುನಾಡಲ್ಲಿ, ತಿನ್ನೋದು ಕನ್ನಡದ ಅನ್ನವನ್ನ, ಅಂಥದ್ರಲ್ಲಿ ಇಂತಹ ಕುಕೃತ್ಯವನ್ನ ಮಾಡಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಕನ್ನಡ ಅಸ್ಮಿತೆಯ ಬಣ್ಣಗಳನ್ನ ಫುಟ್ಪಾತ್ಗೆ ಲೇಪನ ಮಾಡಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಹಳದಿ ಕೆಂಪು ಬಣ್ಣ ಎಷ್ಟು ಪ್ರಾಮುಖ್ಯತೆನ ಗಳಿಸಿದೆ, ಜೊತೆಗೆ ನಾವು ಇದಕ್ಕೆ ಎಷ್ಟು ಗೌರವ ಕೊಡ್ತೀವಿ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಇದರ ಜೊತೆಗೆ ಒಂದು ಹಳದಿ ಕೆಂಪು ಬಣ್ಣ ಹೆಣ್ಣು ಮಕ್ಕಳು ಪ್ರತಿನಿತ್ಯವೂ ಕೂಡ ಹಣೆಗೆ ಇಟ್ಕೊಳ್ಳೋದು ಕೆಂಪು ಕುಂಕುಮ, ಹಳದಿ ಬಣ್ಣವನ್ನ ಕೆನ್ನೆಗೆ ಹಚ್ಕೋತಾರೆ. ಇದು ಕನ್ನಡಾಂಬೆಯ ಸಂಕೇತವಾಗಿರುವಂತಹ ಬಣ್ಣಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಸಿಮೆಂಟ್ ಬ್ಲಾಕ್ ಅದು ಕೂಡ ಫುಟ್ಪಾತ್ ಅಲ್ಲಿ ನಡ್ಕೊಂಡು ಹೋಗೋ ಕಡೆ ಹಾಕಿದ್ದಾರೆ ಅಂತಂದ್ರೆ ಎಷ್ಟು ದ್ವೇಷ ಇವ್ರಿಗೆ ಇರ್ಬೇಕು ಇವ್ರಿಗೆ ಅನ್ಸುತ್ತೆ. ನೋಡಿ, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ನಡೆದಾಡುವ ರಸ್ತೆಯಲ್ಲಿ ಹಳದಿ ಮತ್ತು ಕೆಂಪು ಬಣ್ಣವನ್ನ ಬಳಕೆ ಮಾಡ್ತಾರೆ. ಯಾವ ರೀತಿ ಬಳಕೆ ಮಾಡ್ತಾರೆ? ಇವ್ರಿಗೆ ಈ ಅಧಿಕಾರವನ್ನ ಯಾರು ಕೊಟ್ಟಿದ್ದು? ನಿನ್ನೆಲ್ಲ ನಾವು ಕನ್ನಡ ರಾಜ್ಯೋತ್ಸವನ ಬಹಳ ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಣೆ ಮಾಡಿದ್ವಿ. ಇಫ ಮೊದಲಿಗೆ ಅವ್ರಿಗೆ ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯನ್ನ ತಿಳಿಸ್ಬೇಕು, ಆಗ್ಲಾದ್ರೂ ಅವ್ರಿಗೆ ಬುದ್ಧಿ ಬರುತ್ತೆ ಅನ್ಸುತ್ತೆ. ಕನ್ನಡ ರಾಜ್ಯೋತ್ಸವಕ್ಕೂ ಅವಕಾಶ ಕೊಟ್ಟಿಲ್ವಂತೆ I I S C ಸಂಸ್ಥೆಯಲ್ಲಿ. ಅನ್ಯ ಭಾಷಿಗರದ್ದೇ ಹಾವಳಿ ಹೆಚ್ಚಾಗಿದೆ. ಕನ್ನಡಿಗರನ್ನ ಕಡೆಗಣಿಸಿ ಅನ್ಯ ರಾಜ್ಯದವರಿಗೆ ಮಣೆ ಹಾಕ್ತಿದ್ದಾರೆ. ರಾಜ್ಯೋತ್ಸವ ಆಚರಣೆಗೆ ಅವಕಾಶ ನೀಡದಿದ್ದಕ್ಕೂ ಕೂಡ ಕಿಡಿಯನ್ನ ವ್ಯಕ್ತಪಡಿಸಲಾಗಿತ್ತು. ಬೇಕಂತಲೇ ರಸ್ತೆಗೆ ಹಳದಿ ಕೆಂಪು ಬಣ್ಣವನ್ನ ಬಳಿದಿದ್ದಾರೆ I I S C. ಫುಟ್ಪಾತ್ಗೆ ಹಳದಿ ಕೆಂಪು ಬಣ್ಣದ ಸಿಮೆಂಟ್ ಬ್ಲಾಕ್ ಅನ್ನ ಹಾಕಿದ್ದಾರೆ. ಕನ್ನಡಿಗರಿಗೆ ಅವಮಾನ ಮಾಡ್ತಾ ದೇಶದ ಅತ್ಯುನ್ನತ ಸಂಸ್ಥೆ, ಕನ್ನಡಿಗರಿಗಲ್ಲ ಅವಮಾನ ಇದು, ಕನ್ನಡಾಂಬೆಗೆ ಅವಮಾನ ಮಾಡಿದ್ದಾರೆ. ಕನ್ನಡ ರಾಜ್ಯೋತ್ಸವಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿಲ್ವಂತ I I S C. ಇರೋದು ಕರ್ನಾಟಕದಲ್ಲಿ, ಆದ್ರೆ ಕನ್ನಡ ರಾಜ್ಯೋತ್ಸವಕ್ಕೆ ಅವಕಾಶ ಕೊಟ್ಟಿಲ್ಲ. ಈ ಒಂದು I I S C ಸಂಸ್ಥೆಯಲ್ಲಿ ಬೇರೆ ಭಾಷೆಯವರದೇ ಹಾವಳಿ, ಕನ್ನಡಿಗರಿಗೆಲ್ಲ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ರಾಜ್ಯೋತ್ಸವ ಆಚರಣೆಗೆ ಅವಕಾಶವನ್ನು ಕೂಡ ಕೊಟ್ಟಿಲ್ವಂತೆ I I S C.
ಬೇಕಂತಲೇ ರಸ್ತೆಗೆ ಒಂದು ಹಳದಿ ಕೆಂಪು ಬಣ್ಣವನ್ನ ಬಳ್ದಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತದೆ. ಕನ್ನಡ ಪರ ಸಂಘಟನೆಗಳು ಈ ಒಂದು ವಿಚಾರಕ್ಕೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು ಹಳದಿ ಕೆಂಪು ಬಣ್ಣವನ್ನ ಬಳಿಲಿಕ್ಕೆ? ನಿನ್ನೆಲ್ಲ ಕನ್ನಡ ರಾಜ್ಯೋತ್ಸವನ ಎಲ್ಲೆಡೆ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ಲಾಯ್ತು. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ ತಿಳ್ಕೊಳ್ಳಿ, ಅದ್ರ ಜೊತೆಗೆ ಕರ್ನಾಟಕ ಅನ್ನೋ ಹೆಸರು ಯಾವ ರೀತಿ ಬಂತು ಅಂತ ತಿಳ್ಕೊಳ್ಬೇಕು. ಇರೋದು ನೀವು ಕರ್ನಾಟಕದಲ್ಲಿ, ತಿನ್ನೋದು ಕನ್ನಡದ ಅನ್ನವನ್ನ, ಜೊತೆಗೆ ನಿಮ್ಗಿರೋದಕ್ಕೆ ಕನ್ನಡದ ನೆಲ ಬೇಕು. ಆದ್ರೆ ಈ ರೀತಿಯಾಗಿ ಅವಮಾನ ಮಾಡ್ತೀರಂದ್ರೆ ನಾಚಿಕೆ ಆಗ್ಬೇಕು. ಫುಟ್ಪಾತ್ಗೆ ಹಳದಿ ಮತ್ತು ಕೆಂಪು ಬಣ್ಣ ಬಳಿಲಿಕ್ಕೆ ನಿಮ್ಗೆ ಯಾರೇ ಅವಕಾಶ ಕೊಟ್ಟಿದ್ದು? ಅದರ ಮಹತ್ವ ಗೊತ್ತೇನ್ರಿ ನಿಮ್ಗೆ? ಕಠಿಣ ಕ್ರಮವನ್ನ ಜರುಗಿಸ್ಲೇಬೇಕು. ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ಕನ್ನಡ ಪರ ಸಂಘಟನೆಗಳು? ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈ ಮೊದಲೇ ಈ ರೀತಿಯ ಬಣ್ಣವನ್ನ ಬಳ್ದಿದ್ರು ಅಂತ ಅನಿಸ್ತಾ ಇದೆ. ಆ ಒಂದು ರಸ್ತೆಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟರ ಮಟ್ಟಿಗೆ ಅಲ್ಲಿ ಏಕ ಫುಟ್ಪಾತ್ ಅಲ್ಲಿ ನಡ್ಕೊಂಡು ಅದ್ರ ಮೇಲೆ ಕಾಲಿಡೋದಿಕ್ಕಾಗತ್ತೆ ಅಂದ್ರಿ. ಎಷ್ಟು ಅವಮಾನ ಮಾಡ್ತೀರಾ ನೀವು? ತಿನ್ನೋದಕ್ಕೆ ಕನ್ನಡದ ಅನ್ನ ಬೇಕು, ಇರೋದಕ್ಕೆ ಕನ್ನಡದ ನೆಲ ಬೇಕು. ನೀವು ಕರ್ನಾಟಕದಲ್ಲಿರೋದು, ಕರ್ನಾಟಕದಲ್ಲಿ ಜೀವನ ಮಾಡ್ತಾ ಇರೋದು. ನಿಮ್ಮ ಸಂಸ್ಥೆ ಉದ್ಧಾರ ಆಗ್ಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಇರ್ಬೇಕು ನೀವು. ಇಲ್ಲಿರೋ ಜನರೇ ಬೇಕಾಗಿರೋದು ನಿಮ್ಗೆ. ಅದನ್ನ ಬಿಟ್ಟು ಈ ರೀತಿಯಾಗಿ ಅವಮಾನ ಮಾಡ್ತೀರಾ, ಅದು ನಮ್ಮ ಕನ್ನಡಾಂಬೆಗೆ ಅವಮಾನ ಮಾಡ್ತೀರಾ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ. ಕನ್ನಡ ರಾಜ್ಯೋತ್ಸವ ಆಚರಣೆಗೂ ಕೂಡ ಇಲ್ಲಿ ಅವಕಾಶವನ್ನ ಮಾಡ್ಕೊಟ್ಟಿರ್ಲಿಲ್ವಂತೆ. ನೀವೊಬ್ರು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಲಿಲ್ಲ ಅಂದ್ರೆ ನಮಗೇನ ಆಗ್ಬೇಕಾಗಿಲ್ಲ. ನೀವೊಬ್ರು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ ತಕ್ಷಣ ಏನ್ ಮೇಲುಗೈ ಆಗಲ್ಲ. ನಮ್ ಕನ್ನಡ ಯಾವಾಗ್ಲೂ ಮೇಲುಗೈ ಸಾಧಿಸ್ತಾನೆ ಬಂದಿದೆ. ಕನ್ನಡಕ್ಕೆ ನೀವೊಬ್ರು ಬೆಲೆ ಕೊಡುವಂತ ಅವಶ್ಯಕತೆ ಇಲ್ಲ. ಸಾಕಷ್ಟು ಜನರಿದ್ದಾರೆ ಕನ್ನಡದಲ್ಲಿ. ಕರ್ನಾಟಕ ಅಂದ್ರೆ ಕನ್ನಡವೇ ಶ್ರೇಷ್ಠ. ಕನ್ನಡಕ್ಕೆ ಬೆಲೆ ಕೊಡ್ಲೇಬೇಕು. ನೀವು ಇಲ್ಲಿ ಜೀವನ ಮಾಡ್ಬೇಕು, ಇಲ್ಲಿ ನಿಮ್ಮ ಸಂಸ್ಥೆಯನ್ನು ಉದ್ಧಾರ ಮಾಡ್ಬೇಕು. ಆ ರೀತಿ ಇತ್ತು ಅಂತಂದ್ರೆ ಮೊದಲಿಗೆ ನೀವು ಕನ್ನಡಕ್ಕೆ ಬೆಲೆ ಕೊಡೋದನ್ನ ಕಲೀರಿ, ಆ ನಂತರ ನೀವು ಸಂಸ್ಥೆ ನಡೆಸಿವ್ರಂತೆ. ಸದ್ಯಕ್ಕೆ ಕನ್ನಡ ಪರ ಹೋರಾಟಗಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಕನ್ನಡ ಪರ ಹೋರಾಟಗಾರರಲ್ಲ, ಪ್ರತಿಯೊಬ್ಬ ಕನ್ನಡಿಗನು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡಕ್ಕೆ ಅವಮಾನ ಮಾಡ್ಲಿಕ್ಕೆ ನಿಮ್ಗೆ ಯಾರು ರೈಟ್ಸ್ ಕೊಟ್ರು? ನೀವ್ ಹೆಂಗ್ರಿ ಕೆಂಪು ಮತ್ತೆ ಹಳದಿ ಬಣ್ಣನ ಉಪಯೋಗ ಮಾಡಿದ್ರಿ? ಅದರ ಮಹತ್ವ ಗೊತ್ತೇನ್ರಿ? ಹೆಣ್ಮಕ್ಳು ದಿನನಿತ್ಯವೂ ಕೂಡ ಪೂಜೆ ಮಾಡಿ ಆ ಒಂದು ಕೆಂಪು ಬಣ್ಣವನ್ನ ಹಣೆಗೆ ಕುಂಕುಮ ಆಗಿ ಧರಿಸ್ತಾರೆ, ಹಳದಿ ಬಣ್ಣವನ್ನ ಕೆನ್ನೆಗೆ ಹಚ್ಕೋತಾರೆ, ಮುತ್ತೈದೆಯ ಸಂಕೇತ ಅಂತ ಹೇಳ್ತಾರೆ. ಕನ್ನಡಾಂಬೆಯ ಸಂಕೇತ ಈ ಒಂದು ಹಳದಿ ಕೆಂಪು ಬಣ್ಣ. ಅದನ್ನ ರಸ್ತೆಗೆ, ಅದು ಕೂಡ ಫುಟ್ಪಾತ್ ಅಲ್ಲಿ ಆ ಒಂದು ಬಣ್ಣವನ್ನ ಅಳವಡಿಸಿದ್ದೀರಾ ಅಂತ ಅಂದ್ರೆ ನಾಚಿಕೆ ಆಗ್ಬೇಕು. ಕರ್ನಾಟಕದಲ್ಲಿ ಇರೋದಕ್ಕೆ ನಿಮ್ಗೆ ಯೋಗ್ಯತೆಯೇ ಇಲ್ಲ ಅಂತ ಹೇಳಬೇಕು. ಗಮನಿಸ್ತಾ ಇದ್ದೀರಾ, ಹಳದಿ ಕೆಂಪು ಬಣ್ಣ ಬಣ್ಣ ಬಳ್ದಿದ್ದಾರೆ ಅಂತಂದ್ರೆ ಏನ್ರಿ ಹೇಳ್ಬೇಕು ನಿಮ್ಗೆ? ಇರೋದಕ್ಕೆ ನಿಮ್ಗೆ ಇಲ್ಲಿ ಜಾಗ ಬೇಕು, ನಿಮ್ ಸಂಸ್ಥೆ ಉದ್ಧಾರ ಆಗ್ಬೇಕಂತಂದ್ರೆ ಕರ್ನಾಟಕವೇ ಬೇಕು. ಕರ್ನಾಟಕ ಬಿಟ್ಟು ಬೇರೆ ಕಡೆ ಹೋಗಿ ನಿಮ್ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಕನ್ನಡಿಗರಿಗೆ ನಿಮ್ ಸಂಸ್ಥೆ ಅವಕಾಶ ಇಲ್ಲ ಅಂತಂದ್ರೆ ಇನ್ಯಾರಿಗೆ ಅವಕಾಶ ಕೊಡ್ತೀರಾ? ಇತ್ತೀಚೆಗಂತೂ ಈ ಒಂದು ಅನ್ಯ ಭಾಷಿಗರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಎಷ್ಟೇ ನಾವು ಈ ಒಂದು ಅನ್ಯ ಭಾಷಿಗರಿಗೆ ಕಡಿವಾಣ ಹಾಕಬೇಕು, ನಮ್ಮ ಕನ್ನಡವನ್ನ ಎಲ್ಲಾ ಕಡೆಯೂ ಅಳವಡಿಕೆ ಮಾಡಬೇಕು ಅಂತ ಏನೇ ಆದೇಶ ಮಾಡಿದ್ರು ಕೂಡ ಇಂಥವ್ರೊಬ್ರು ಇರ್ತಾರೆ. ಏನಂತಾರೆ ನಮ್ ಕಡೆ ಹುಳುಗಳು ಅಂತಾರೆ, ಕೆಟ್ಟ ಹುಳುಗಳು ಅಂತ ಹೇಳ್ತೀವಲ್ಲ, ಆ ರೀತಿ ಇವರು.
ಕನ್ನಡಕ್ಕೆ ಅವಮಾನ ಮಾಡ್ತೀರಾ ಅಂತಂದ್ರೆ ಎಷ್ಟು ಧೈರ್ಯ ಇರ್ಬೇಕು ನಿಮ್ಗೆ. ಈ ಬಂಡ ಧೈರ್ಯ ಎಲ್ಲ ಇಲ್ಲಿ ನಡೆಯಲ್ಲ, ಬೇರೆ ಕಡೆ ಹೋಗಿ ತೋರಿಸಿ ಈ ಬಂಡ ಧೈರ್ಯನ. ಕನ್ನಡಕ್ಕೆ ಅವಮಾನ ಆಗ್ಲಿಕ್ಕೆ ಯಾರು ಕೂಡ ಬಿಡಲ್ಲ ನಿಮ್ಮನ್ನ. ಕನ್ನಡದ ಬಗ್ಗೆ ಮಾತನಾಡೋದಾಗಿರಬಹುದು ಅಥವಾ ಈ ರೀತಿಯಾಗಿ ಈ ಈ ರೀತಿ ಕೆಟ್ಟ ಕೃತ್ಯವನ್ನ ಮಾಡ್ಲಿಕ್ಕೆ ಯಾರು ಕೂಡ ನಿಮ್ಗೆ ಪ್ರೋತ್ಸಾಹ ಕೂಡ ಕೊಡಲ್ಲ. ನೀವಿಲ್ಲ ಅಂತಂದ್ರೂ ಕೂಡ ಕನ್ನಡಿಗರು ಜೀವನ ಮಾಡ್ತಾರೆ. ನಿಮ್ಮ ಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡ್ಕೊಡಲ್ಲ ಅಂತಂದ್ರೆ ಇನ್ಯಾವ ಇನ್ನೇನ್ ಮಾಡ್ತೀರಾ ನಿಮ್ಮ ಸಂಸ್ಥೆಯಲ್ಲಿ? ಹಾಗಾದ್ರೆ ಕನ್ನಡ ರಾಜ್ಯೋತ್ಸವಕ್ಕೆ ಅವಕಾಶ ಕೊಡಲ್ಲ ಅಂತಂದ್ರೆ ಇನ್ನೇನ್ರಿ ಮಾಡೋದಕ್ಕೆ ಸಾಧ್ಯ ನಿಮ್ಮ ಸಂಸ್ಥೆಯಲ್ಲಿ? ಸದ್ಯಕ್ಕಂತೂ ಇವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಲೇಬೇಕು. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಈ ಒಂದು ವಿಚಾರವನ್ನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ನಡಾಂಬೆಗೆ ಅವಮಾನ ಮಾಡ್ತೀರಾ ಅಂತಂದ್ರೆ ಹೆಂಗ್ರಿ ಸಾಧ್ಯ ಇದು? ನಾಚಿಕೆ ಆಗ್ಬೇಕು ನಿಮ್ಗೆ. ನಿನ್ನೆ ನೋಡಿದ್ರೆ ಕನ್ನಡ ರಾಜ್ಯೋತ್ಸವನ್ನ ಎಲ್ಲಾ ಕಡೆಯೂ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಾಯ್ತು. ಒಮ್ಮೆ ಒಂದ್ಸಲಿ ರಸ್ತೆಗೆ ಹೋಗಿ ನೋಡ್ಬೇಕಿತ್ತು ಕನ್ನಡ ರಾಜ್ಯೋತ್ಸವ ಯಾವ ರೀತಿ ಆಚರಣೆ ಮಾಡಿದ್ದಾರೆ ಅಂತ. ಎಲ್ಲೆಲ್ಲೂ ಕೂಡ ನಮ್ಮ ಕನ್ನಡದ ಬಾವುಟ ರಾರಾಜಿಸ್ತಾ ಇತ್ತು. ನಿಮ್ಗೆ ಮೇ ಬಿ ಕನ್ನಡದ ಬಾವುಟದ ಬಣ್ಣ ಯಾವ್ದು ಅಂತ ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ ನಿಮ್ಗೆ, ಹಂಗಾಗಿ ಈ ಬಣ್ಣ ಹಾಕಿದ್ದೀರಾ ಅನ್ಸುತ್ತೆ. ಒಂದ್ ಸ್ವಲ್ಪ ನೆನ್ನೆ ಹೋಗಿ ನೋಡಿ, ಈಗ್ಲೂ ಬೇಕಾದ್ರೆ ಅವಕಾಶ ಇದ್ರೆ ಹೋಗಿ ನೋಡಿ, ರಸ್ತೆಲಿ ಈಗ್ಲೂ ಕೂಡ ಬಾವುಟಗಳಿರುತ್ತೆ. ಆ ಬಾವುಟದ ಬಣ್ಣ ಯಾವ್ದಿದೆ ಅಂತ ಹೋಗಿ ನೋಡಿದ್ರೆ ನಿಮ್ಗೆ ಆಗ ಗೊತ್ತಾಗತ್ತೆ ನಮ್ಮ ಕನ್ನಡ ಬಾವುಟದ ಬಣ್ಣ ಯಾವ್ದು, ಈ ಬಣ್ಣದ ಮಹತ್ವ ಏನು. ಯಾವ್ದು ಬೇಡ, ಗೂಗಲ್ ಮಾಡಿ ಗೊತ್ತಾಗತ್ತೆ. ಈ ಒಂದು ಕೆಂಪು ಹಳದಿಯ ಮಹತ್ವ ಏನು ಅಂತ ಗೂಗಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಮೇ ಬಿ ನಿಮ್ಗೆ ಅಷ್ಟೆಲ್ಲ ನಾಲೆಡ್ಜ್ ಇಲ್ಲ ಅನ್ಸುತ್ತೆ, ಸ್ವಲ್ಪ ದಡ್ರಿರ್ಬೇಕು ನೀವು. ಸ್ವಲ್ಪ ಗೂಗಲ್ ಮಾಡಿ ನೋಡಿ, ಆಗ ಗೊತ್ತಾಗುತ್ತೆ ಈ ಒಂದು ಕೆಂಪು ಹಳದಿ ಬಣ್ಣದ ಮಹತ್ವ ಏನು, ನಮ್ಮ ಕನ್ನಡಾಂಬೆಯನ್ನ ನಾವು ಯಾವ ಸ್ವರೂಪದಲ್ಲಿ ಪೂಜೆ ಮಾಡ್ತೀವಿ, ನಮ್ಮ ಬಾವುಟ ಯಾವುದು, ಅದೆಲ್ಲವನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಸುಮ್ಮನೆ ಏನೋ ಒಂದು ಸಂಸ್ಥೆ ನಡೆಸ್ತೀವಿ, ಸರಿ ನೀವು ಸಂಸ್ಥೆ ಮಾಡಿ, ಸಂಸ್ಥೆಗೆ ನಮ್ಮದು ಯಾವುದೇ ರೀತಿಯ ಅಡೆತಡೆ ಆಗಿರಬಹುದು ಅಥವಾ ಆಕ್ಷೇಪ ಯಾವುದೂ ಕೂಡ ಇಲ್ಲ. ಆದ್ರೆ ಈಗ ನೀವು ಮಾಡಿದಿರಲ್ಲ ಈ ಒಂದು ಕೃತ್ಯ ಯಾವ ಕನ್ನಡಿಗರು ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕುರಿತು ಮಾತನಾಡ್ಲಿಕ್ಕೆ ಕನ್ನಡ ಪರ ಹೋರಾಟಗಾರರಾದಂತಹ ರೂಪೇಶ್ ರಾಜಣ್ಣ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಾ ಮೇಡಮ್ ನಮಸ್ತೆ. ನಮಸ್ತೆ ಮೇಡಮ್.
ಸರ್, ಯಾರೂ ಕೂಡ ಇದನ್ನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಹಳದಿ ಮತ್ತು ಕೆಂಪು ಬಣ್ಣ ಬಾವುಟದ ಬಣ್ಣಕ್ಕೆ ಅವಮಾನ ಮಾಡಿದ್ದಾರೆ.
ನಿಜಕ್ಕೂ ಈಗ ಈ ವಿಷಯ ತಿಳಿದಾಗ ಬಹಳ ನೋವಾಯ್ತು ಮೇಡಮ್. ನಿನ್ನೆ ಇಡೀ ರಾಜ್ಯ ಕನ್ನಡ ರಾಜ್ಯೋತ್ಸವದ ಹಬ್ಬದ ಆಚರಣೆಯ ಖುಷಿಯಲ್ಲಿ ನಾವೆಲ್ಲ ಇರ್ಬೇಕಾದ್ರೆ ಇಂಥ ಸಂಸ್ಥೆಗಳು ತಮ್ಮ ಜವಾಬ್ದಾರಿ ಮರೆತು ಆ ಸಂಸ್ಥೆಯಲ್ಲಿ ಯಾರೋ ಒಬ್ಬ ಎಲ್ಲಿಂದನೋ ಬಂದು ಸೇರ್ಕೊಂಡಿರ್ತಾನೆ, ಯಾರೋ ಹಿಂದಿಯವನೋ ಇನ್ನೊಬ್ನು ಯಾವನೋ ಒಬ್ಬ ಬಂದು ಅವನಿಗೆ ಫಸ್ಟ್ ಆಫ್ ಆಲ್ ಈ ನಾಡಿನ ಬಗ್ಗೆ ಜ್ಞಾನ ಇರೋದಿಲ್ಲ, ಇಲ್ಲಿನ ಒಂದು ಸಂಸ್ಕೃತಿ ಬಗ್ಗೆ ಅವನಿಗೆ ಏನು ಗೊತ್ತಿರಲ್ಲ, ಕನ್ನಡ ಅಂತೂ ಮೊದಲೇ ಕಲ್ತಿರಲ್ಲ ಅವನು. ಇಲ್ಲಿ ಬಂದು ಈ ರೀತಿ ಬಣ್ಣವನ್ನ ಹಾಕಿ ಅಂದ್ರೆ ಯಾವ ರೀತಿ ಇದೆ ಅಂತಂದ್ರೆ ಈಗ ನಿಮ್ಮ ಒಂದು ವಿಜುವಲ್ಸ್ ನೋಡ್ತಾ ಇದ್ರೆ ಕನ್ನಡದ ಧ್ವಜದ ಮೇಲೆ ಯಾರೋ ನಡ್ಕೊಂಡು ಡೈಲಿ ಓಡಾಡ್ತಾ ಇದಾರೇನೋ ಅನ್ನೋ ರೀತಿ ಅನ್ನಿಸ್ತಾ ಇದೆ.
ಹ್ಮ್
ಅದು ನಿಜಕ್ಕಿದು ಖಂಡನೀಯವಾದಂತ ನಡೆ. ಈ ಕೂಡ್ಲೆ ಇವತ್ತೇ ಇವತ್ತೇ ಆ ಸಂಸ್ಥೆ, ಇವತ್ತು ಭಾನುವಾರ ಅನ್ಸುತ್ತೆ, ಇವತ್ತು ಆ ಸಂಸ್ಥೆ ತೆಗ್ದಿರಲ್ಲ, ನಾಳೆನೆ ಆ ಸಂಸ್ಥೆಗೆ ಹೋಗಿ ಅವ್ರಿಗೆ ಕನ್ನಡದ ಪಾಠವನ್ನ ಹೇಳ್ಕೊಟ್ಟು ಅದನ್ನ ಪೂರ್ಣವಾಗಿ ತೆಗೆಸುವಂತ ಕೆಲಸವನ್ನ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ನಾವು ಮಾಡ್ತೀವಿ ಮೇಡಮ್, ಖಂಡಿತ.
ಹ್ಮ್ ಸರ್, ಇದು ಕನ್ನಡ ಅಸ್ಮಿತೆಯ ಬಣ್ಣಗಳು. ಈ ಒಂದು ಬಣ್ಣವನ್ನ ರಸ್ತೆಗೆ, ಅದರಲ್ಲೂ ಕೂಡ ನಾವು ನಡೆದಾಡುವಂತಹ ಫುಟ್ಪಾತ್ಗೆ ಲೇಪನ ಮಾಡ್ತಾರೆ ಅಂದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇದನ್ನ ಸಹಿಸ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದರ ವಿರುದ್ಧ ಆಕ್ರೋಶವನ್ನ, ಆಕ್ಷೇಪವನ್ನ ಎಲ್ಲರೂ ಕೂಡ ವ್ಯಕ್ತಪಡಿಸಲೇಬೇಕು. ಯಾಕೆಂದ್ರೆ ನೋಡಿ, ನಮ್ಗೆ ಕೋಪ ಬರ್ತಾ ಇದೆ ಅಷ್ಟು.
ಖಂಡಿತ ನಿಜ ನಿಜ ಮೇಡಮ್. ಈಗ ನೀವು ನಿಮ್ ನಿಮ್ಮ ನಿಮ್ಮ ಆಕ್ರೋಶ ನನಗೂ ಅರ್ಥ ಆಗತ್ತೆ. ಮೇಲಾಗಿ ನಮಗೂ ನೋಡ್ತಾ ಇರೋರ್ಗೆ ಎಷ್ಟು ಕೋಪ ಬರ್ತಾ ಇದೆ ಅಂದ್ರೆ ಇವ್ರಿಗೆ ಏನು ಮರ್ಯಾದೆ ಇದೆಯಾ ಏನ್, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ ನನ್ಗೆ.
ಹ್ಮ್
ಫಸ್ಟ್ ಆಫ್ ಆಲ್ ಯಾವ ರೀತಿ ನೆಲದಲ್ಲಿ ಹಾಕಿ ನಮ್ಮ ಬಾವುಟ ಇದೆ, ನಾವ್ ಏನ್ ಪ್ರೀತಿಸ್ತಕ್ಕಂತ ನಮ್ಮ ಹಳದಿ ಕೆಂಪು ಬಣ್ಣದ ಬಾವುಟದ ಬಣ್ಣವನ್ನ ಅಲ್ಲಿ ಹಾಕೊಂಡವ್ರು ಇವ್ರಿಗೆ ಏನ್ ಸಂದೇಶ ಕೊಡೋದಕ್ಕೆ ಹೋಗ್ತಾ ಇದಾರೆ? ಇದು ಬೇಕು ಅಂತಲೇ ಹಾಕಿರೋದಾ ಅಥವಾ ಇನ್ ಯಾವ ಉದ್ದೇಶ ಇಟ್ಕೊಂಡು ಈ ತರ ಇವರು ಈ ಕೆಲಸವನ್ನ ಮಾಡಿದ್ದಾರೆ? ಈ ನಿಮ್ಮ ವಾಹಿನಿ ಮುಖಾಂತರ ದಯವಿಟ್ಟು ಅವ್ರಿಗೆ ನಾವು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ಇವತ್ತೇ ಕೂಡ್ಲೆ ಆದ್ರೆ ಸಂಜೆ ಒಳಗೆ ಅದನ್ನ ಪೂರ್ತವಾಗಿ ಅಳಿಸ್ಬೇಕು, ಅಳಿಸಿ ಕ್ಷಮೆಯನ್ನ ಕೇಳ್ಬೇಕು. ಸಂಸ್ಥೆ I I S ಏನಿದೆ ಅದು ಆ ಸಂಸ್ಥೆ ತಪ್ಪು ಮಾಡಿದೀವಿ ಅಂತ ಒಂದು ಕ್ಷಮೆ ಕೇಳ್ಬೇಕು.
hmm
ಇಲ್ಲಾಂದ್ರೆ ಕನ್ನಡಿಗರ ಆಕ್ರೋಶಕ್ಕೆ ಖಂಡಿತವಾಗ್ಲೂ ಗುರಿ ಆಗ್ತಾರೆ ಮೇಡಮ್ ಅವರು.
ಸರ್, ಈಗ ನಿನ್ನೆ ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದ್ವಿ.
ಇದಂತೂ ಸ್ಪಷ್ಟವಾಗಿರ್ತೀವಿ.
ಆದ್ರೆ ಆ ಒಂದು ಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ಲಿಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿಲ್ವಂತೆ.
ಹೌದು,
ಅಲ್ಲಿ ಅನ್ಯ ಭಾಷಿಕರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕ್ಲೇಬೇಕಾಗುತ್ತೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ ಅನ್ಸುತ್ತೆ.
ನಿಜ ಮೇಡಮ್, ನಿಜ. ನಿನ್ನೆ ಸರಿಸುಮಾರು ಸಾಕಷ್ಟು ಖಾಸಗಿ ಕಂಪನಿಗಳು, ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳು, ಈ ರೀತಿಯ ಸಂಸ್ಥೆಗಳು ಮತ್ತೆ ಒಂದಷ್ಟು ಖಾಸಗಿ ಶಾಲೆಗಳು ಕನ್ನಡ ರಾಜ್ಯೋತ್ಸವವನ್ನ ಬೇಕು ಅಂತಲೇ ಆಚರಣೆ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಸಾಕಷ್ಟು ದೂರುಗಳು ಬಂದಿದೆ. ಅದು ಅಲ್ಲದೆ ಇಂಥ ಒಂದು ದೊಡ್ಡ ಸಂಸ್ಥೆ, ನಮ್ಮ ಮಹಾರಾಜರು ಕೊಟ್ಟಂತ ಭೂಮಿಯಲ್ಲಿ ಕಟ್ಕೊಂಡಿರ್ತಕ್ಕಂಥ ಸಂಸ್ಥೆ, ನಮ್ಮ ಸಂಸ್ಥೆ, ನಮ್ಮ ರಾಜ್ಯದ ಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತಂದ್ರೆ ಇವರ ದುರಹಂಕಾರಕ್ಕೆ ಏನ್ ಹೇಳ್ಬೇಕು ಹೇಳಿ.
ಹ್ಮ್ ಹೌದು
ಮೇಲಾಗಿ ಈ ರೀತಿ ಕನ್ನಡದ ಬಾವುಟದ ಬಣ್ಣವನ್ನ ಈ ರೀತಿ ಫುಟ್ಪಾತ್ ಮೇಲೆ ಬಳದು ಮತ್ತು ಅದರಲ್ಲಿ ಅವಮಾನವನ್ನು ಮಾಡ ಮಾಡಿರ್ತಕ್ಕಂಥದ್ದು ಇದು ನಿಜಕ್ಕೂ ಬಹಳ ಖಂಡನೀಯವಂತ ನಡೆ ಮೇಡಮ್. ಇದರಿಂದ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ಈ ರಾಜ್ಯೋತ್ಸವವನ್ನು ಅವ್ರು ಆಚರಣೆ ಮಾಡ್ಬೇಕು, ಮತ್ತೆ ಅಲ್ಲಿ ಏನ್ ಹಾಕಿದ್ದಾರೆ ಅದನ್ನ ಕೂಡ್ಲೆ ಅದನ್ನ ತೆಗೆದು kannadiga ಕ್ಷಮೆ ಕೇಳ್ಬೇಕು ಅಂತ ಮೂಲಕ ನಾನು ಒತ್ತಾಯ ಮಾಡ್ತೀನಿ madam.
Okay sir, thank you sir Ashwaveega news ಜೊತೆ ಮಾತನಾಡೋದಕ್ಕೆ. ಈಗಲಾದ್ರೂ ಎಚ್ಚೆತ್ಕೊಂಡು ಆ ಒಂದು ಸಂಸ್ಥೆಯ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಲೇಬೇಕಾಗತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆಯ ವಿರುದ್ಧವಾಗಿ ಕಠಿಣ ಕ್ರಮ ಜರುಗಿಸ್ತಾರಾ ಅಥವಾ ಕೇರ್ಲೆಸ್ ಮಾಡ್ತಾರಾ ನೋಡೋಣ ಮುಂದಿನ ದಿನಗಳಲ್ಲಿ.